ಪಶ್ಚಿಮ ಘಟ್ಟ ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತಹ ಕಾರಣಕ್ಕಾಗಿ ಇದೀಗ ಮಲಪ್ರಭಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತದ್ದು. ಅದರಲ್ಲೂ Khanapur ಹೊರಭಾಗದಲ್ಲೂ ಕೂಡ ಈ ಒಂದು ನದಿ ಹರಿದು ಹೋಗುತ್ತೆ. ಎಷ್ಟರ ಮಟ್ಟಿಗೆ ನದಿಯ ರಭಸತೆ ಇದೆ ಅನ್ನುವಂಥದ್ದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ಇದು Khanapur ಹೊರವಲಯದಲ್ಲಿನ ಸದ್ಯದ ದೃಶ್ಯಾವಳಿಗಳು. ಆ, ಈ ಒಂದು ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಸೇತುವೆಯ ಮೇಲ್ಭಾಗದಲ್ಲೇ ನಾನು ಕೂಡ ಇದ್ದೇನೆ. ಎಷ್ಟರ ಮಟ್ಟಿಗೆ ರಭಸವಾಗಿ ಹರಿದು ಬರ್ತಾ ಇದೆ ನದಿ ಅನ್ನುವಂಥದ್ದು. ಸದ್ಯ ಈಗ ಸುಮಾರು ಎಂಟರಿಂದ ಹತ್ತು ಸಾವಿರ ಕ್ಯೂಸೆಕ್ನಷ್ಟು ಒಳಹರಿವು ನದಿಗೆ ಇರುವಂಥದ್ದು. ಹೀಗಾಗಿ ನದಿ ತನ್ನ ಒಡಲಾಳವನ್ನು ತುಂಬಿಕೊಂಡು ಹರಿಯುವಂತಹ ದೃಶ್ಯವನ್ನು ಕೂಡ ನೀವೀಗ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನೊಂದು ನದಿ ತಟದಲ್ಲೇ ಸಾಕಷ್ಟು ಜನ ಪ್ರವಾಸಿಗರು ಕೂಡ ಬಂದು ಸ್ನಾನ ಮಾಡಿಕೊಂಡು ಇಲ್ಲಿ ಆ, ನದಿಯಲ್ಲಿ ಏನು ಆ, ಆ, ಈ ಒಂದು ಭಾಗ ನೋಡೋಕ್ಕೂ ಕೂಡ ಬರ್ತಾ ಇರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸದ್ಯ ಆ, ಈ ವ- ಮಲಪ್ರಭಾ ನದಿ ಏನಿದೆ ಕನಕುಂಬಿ ಭಾಗದಲ್ಲಿ ಹುಟ್ಟಿ ಹರಿಯುವಂತ ನದಿ ಇದಾಗಿರುವಂತದ್ದು. ಸದ್ಯ ಈಗ ಕನಕುಂಬಿ ಭಾಗದಲ್ಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ
We at East Point Group of Institutions offer a wide range of courses that provide limitless opportunities, building skills.
Over two decades.
ಇರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಆ, ಒಂದು ಮಲಪ್ರಭಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತದ್ದು. ಒಂದು ಕಡೆ ಭಾಗದಲ್ಲಿ ಆ, ಯಾವ ರೀತಿಯಾಗಿ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನು ನೋಡೋದಾದ್ರೆ ಮತ್ತೊಂದು ಭಾಗದಲ್ಲೂ ಕೂಡ ಎಷ್ಟರ ಮಟ್ಟಿಗೆ ಇಲ್ಲಿ ನದಿ ಹರಿತಾ ಇದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸದ್ಯ ಈಗ ನದಿಯ ಹೊರಭಾಗದಲ್ಲೂ ಕೂಡ ಹರಿದು ಹೋಗ್ತಾ ಇರುವಂಥದ್ದನ್ನು ಗಮನಿಸಬಹುದಾಗಿದೆ. ಅಂದ್ರೆ ನದಿಯ ಅಕ್ಕಪಕ್ಕದ ಏನು ಜಮೀನು ಅಥವಾ ಪ್ರದೇಶ ಏನಿದೆ ಅದು ಅದನ್ನು ಕೂಡ ಕಂಪ್ಲೀಟ್ ಆಗಿ ತೆಗೆದುಕೊಂಡು ಅಲ್ಲೂ ಕೂಡ ನೀರು ನುಗ್ಗಿ ಹರಿಯುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸದ್ಯ ಗಿಡ ಮರಗಳು ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಮುಳುಗಡೆ ಆಗಿದ್ದಾವೆ. ಅದರ ಪಕ್ಕದಲ್ಲೇ ಜಮೀನು ಕೂಡ ಇರುವಂಥದ್ದು, ಅವುಗಳು ಕೂಡ ಈಗಾಗಲೇ ಮುಳುಗಡೆ ಆಗಿರುವಂಥದ್ದು. ಹೀಗೆ ಆ, ಈ ಒಂದು ಆ, ಮಲಪ್ರಭಾ ನದಿ ಏನಿದೆ ತನ್ನ ಆ, ಒಡಲಾಳವನ್ನ ಬಿಟ್ಟು ಹರಿದು ಹೊರಭಾಗದಲ್ಲೂ ಕೂಡ ಹರಿತಾ ಇರುವಂಥದ್ದು ಕಂಡು ಬರ್ತಾ ಇರುವಂಥದ್ದು. ಸೊ ಇನ್ನಷ್ಟು ಮಳೆ ಆಗಿದ್ದೆ ಆದ್ರೆ ಈಗ ಸದ್ಯ ಎಂಟರಿಂದ ಹತ್ತು ಸಾವಿರ ಕ್ಯೂಸೆಕ್ ನೀರಿದೆ, ಇದು ದುಪ್ಪಟ್ಟಾಗಿದ್ದೆ ಆದ್ರೆ ಬಹುತೇಕ ಈಗೇನು ಆ, ಅಲ್ಪ ಪ್ರಮಾಣದಲ್ಲಿ ನದಿ ಹೊರಭಾಗದಲ್ಲಿ ಹರಿತಾ ಇದೆ, ಅದು ಹೆಚ್ಚು ಪ್ರಮಾಣದಲ್ಲಿ ಹೊರಭಾಗದಲ್ಲಿ ಹರಿದಿದ್ದೆ ಆದ್ರೆ ನದಿ ಅಕ್ಕಪಕ್ಕದ ಜಮೀನುಗಳೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಮುಳುಗಡೆ ಆಗುವಂತಹ ಭೀತಿ ಕೂಡ ಈಗ ಎದುರಾಗಿರುವಂಥದ್ದು. ಕನಕುಂಬಿ ಭಾಗದಲ್ಲಿ ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಈ ಒಂದು ನದಿಯ ಅಕ್ಕಪಕ್ಕದ ಗ್ರಾಮಗಳಿಗೂ ಕೂಡ ಎಲ್ಲೋ ಒಂದು ಕಡೆ ತಮ್ಮ ಜಮೀನುಗಳು ಮುಳುಗಡೆಯಾಗುವಂತಹ ಆತಂಕ ಭೀತಿ ಕೂಡ ಈಗ ಎದುರಾಗಿರುವಂಥದ್ದು. ಇನ್ನೂ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತು ಪಶ್ಚಿಮ ಘಟ್ಟ ಭಾಗದಲ್ಲಿ ಮಳೆ ಮುಂದುವರೆದಿರುವಂತಹ ಕಾರಣಕ್ಕಾಗಿ ಏನೆಲ್ಲ ಅನಾಹುತಗೊಂಡ ಈ ಒಂದು ಮಲಪ್ರಭಾ ನದಿ ಆಗಲಿ ಮತ್ತು ಇನ್ನುಳಿದ ಜಿಲ್ಲೆಯ ನದಿಗಳು ಸೃಷ್ಟಿಸ್ತವೆ ಅನ್ನುವಂತಹ ಆತಂಕ ಜಿಲ್ಲೆಯ ಜನರಲ್ಲಿ ಕಾಡ್ತಾ ಇರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮಾನೆ, ಟಿವಿ ನೈನ್, ಬೆಳಗಾವಿ.